Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಕಾರ್ಯಕ್ರಮವನ್ನು ಅದೆಷ್ಟು ಅಭಿಮಾನಿಗಳು ಇಷ್ಟಪಟ್ಟು ನೋಡ್ತಾ ಇದ್ರು. ಪ್ರತಿ ಸೀಸನ್ನಲ್ಲೂ ತಮ್ಮ ಇಷ್ಟದ ಸ್ಪರ್ಧಿಗಳಿಗೆ ವೋಟ್ ಮಾಡುವ ಮೂಲಕ ತಮ್ಮ ಅಭಿಮಾನ ಎಷ್ಟಿದೆ ಅನ್ನೋದನ್ನ ತೋರಿಸ್ತಾ ಇದ್ರು ಅಭಿಮಾನಿಗಳು. ಆದ್ರೆ ಈ ಅಭಿಮಾನಿಗಳ ವೋಟ್ಗೆ ಯಾವುದೇ ಬೆಲೆ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಬಿಗ್ ಬಾಸ್ ಕಾರ್ಯಕ್ರಮ ನಡೀತಿದೆ. ಹೌದು, ಬಿಗ್ ಬಾಸ್ನ ಕೆಲ ಸೀಸನ್ನಲ್ಲಿ ತಮಗೆ ಯಾರು ಬೇಕೋ ಅವರನ್ನೇ ವಿನ್ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಈಗ ಬಹಳ ಜೋರಾಗಿ ಕೇಳಿ ಬರ್ತಿದೆ. ಈ ಬಾರಿಯ ಬಿಗ್ ಬಾಸ್ನಲ್ಲೂ ಕೂಡ ಅದೇ ನಡೀತಾ ಇದೆ. ಹೌದು, ಅಕ್ಷತಾ ಹಾಗೂ ರಾಕೇಶ್ ಇವರು ಆ ಮನೆಯಲ್ಲಿ ಇರಬಾರ್ದು, ಆಚೆ ಹಾಕಿ ಅಂತ ಅಭಿಮಾನಿಗಳು ಕೇಳಿಕೊಳ್ತಾ ಇದ್ರು ಕೂಡ ಟಿಆರ್ಪಿಗೋಸ್ಕರ ಅವರನ್ನ ಇರಿಸಿಕೊಂಡು ಉತ್ತಮ ಆಟಗಾರರನ್ನ ಬಿಗ್ ಬಾಸ್ ಮನೆಯಿಂದ ಆಚೆ ಹಾಕಿದ್ದರು. ಇದರಿಂದ ಗೊತ್ತಾಗುತ್ತೆ ಅಭಿಮಾನಿಗಳ ವೋಟ್ಗೆ ಬೆಲೆ ಇಲ್ಲ ಅನ್ನೋದು. ಇನ್ನು ಮುಖ್ಯವಾಗಿ ಗ್ರ್ಯಾಂಡ್ ಫಿನಾಲೆ ವೀಕ್ಗೆ ಧನ್ರಾಜ್ ಬರ್ತಾರೆ ಅಂದ್ರೆ ಅದು ಕೂಡ ಆಗಿಲ್ಲ. ಮಿಡ್ ನೈಟ್ ಅಲ್ಲಿ ಧನ್ರಾಜ್ ಅವರನ್ನ ಎಲಿಮಿನೇಟ್ ಮಾಡಲಾಗಿತ್ತು. ಹೀಗಿರುವಾಗ ಈ ಬಾರಿಯ ವಿನ್ನರ್ andy ಆದ್ರೂ ಅಚ್ಚರಿ ಪಡಬೇಕಾಗಿಲ್ಲ. ಹೌದು, ಕವಿತಾ, ಶಶಿ, ನವೀನ್, ರಶ್ಮಿ ಇವರುಗಳು ಬಿಗ್ ಬಾಸ್ ಮನೆಯ ಸ್ಟ್ರಾಂಗ್ ಸ್ಪರ್ಧಿಗಳು, ಅತಿ ಹೆಚ್ಚು ಜನರ ಪ್ರೀತಿ ಗಳಿಸಿದ್ದಾರೆ. ಆದ್ರೆ andy ಆ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ತೊಂದರೆ ಕೊಡ್ತಾ ಬರ್ತಿದ್ದಾನೆ. ಒಂದಲ್ಲ ಒಂದು ವಿಷಯಕ್ಕೆ ಜಗಳ ಆಡ್ತಾ ಇದ್ದಾನೆ. ಆದ್ರೂ ಬಿಗ್ ಬಾಸ್ ಆಂಡಿಯನ್ನ ಗ್ರ್ಯಾಂಡ್ ಫಿನಾಲೆ ವೀಕ್ ವರೆಗೂ ಕಳುಹಿಸಿದ್ದಾರೆ. ಹಾಗಾದ್ರೆ ಧನ್ರಾಜ್ಗಿಂತ andy ಉತ್ತಮ ಸ್ಪರ್ಧಿಯ ಅನ್ನೋದು ಅಭಿಮಾನಿಗಳ ಪ್ರಶ್ನೆ. ಈ ರೀತಿ ಮಾಡಿರುವ ಬಿಗ್ ಬಾಸ್ ಕವಿತಾ, ಶಶಿ, ನವೀನ್ ಅವರನ್ನ ಹೊರತುಪಡಿಸಿ ಆಂಡಿಯನ್ನ ಗೆಲ್ಲಿಸಿದ್ರು ಅನುಮಾನ ಇಲ್ಲ. ಯಾಕಂದ್ರೆ ಇಲ್ಲಿ ಅಭಿಮಾನಿಗಳ ಓಟಿಗೆ ವ್ಯಾಲ್ಯೂನೇ ಇಲ್ಲ ಅಲ್ವಾ? ಹೀಗಾಗಿ ಈಗ ಸೋಷಿಯಲ್ ಮೀಡಿಯಾದಲ್ಲೂ ಬಹಳ ಚರ್ಚೆ ನಡೀತಾ ಇದೆ. ನಮ್ಮ ಫೇವರೇಟ್ ಸ್ಪರ್ಧಿಯನ್ನ ಗೆಲ್ಲಿಸಲ್ಲ, ಯಾರು ಆ ಮನೆಯಲ್ಲಿ ಸ್ಪರ್ಧಿಗಳಿಗೆ ತೊಂದರೆ ಕೊಟ್ಟಿದ್ದಾರೋ ಅವರನ್ನೇ ಈ ಬಾರಿಯ ವಿನ್ನರ್ ಅಂತ ಘೋಷಿಸ್ತಾರೆ ಅಂತ ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅಭಿಮಾನಿಗಳಿಗೆ ಇಷ್ಟು ಕೋಪ ಬಂದಿರೋದಕ್ಕೆ ಕಾರಣ ಒಳ್ಳೆ ಹೃದಯದ ಒಳ್ಳೆ ಮನಸ್ಸಿನ ಧನ್ರಾಜ್ ಅವರನ್ನ ಹೊರಹಾಕಿರೋದಕ್ಕೆ ಇಷ್ಟು ಅಸಮಾಧಾನ ವ್ಯಕ್ತವಾಗಿದೆ. ಈ ಬಗ್ಗೆ ನೀವೇನಂತೀರ ಎಂದು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.